ಬದ್ಧವೈರಿಗಳಾದ ಭಾರತ ಅಂದರೆ ಪಾಕಿಸ್ತಾನ ಇವತ್ತು ಮತ್ತೊಂದು ಮ್ಯಾಚ್ ಆಡ್ತಾ ಇದ್ದಾವೆ. ಪಾಕಿಸ್ತಾನ ಕ್ರಿಕೆಟ್ ತಂಡಗಳು ಅಂದರೆ ಭಾರತ ಮತ್ತು ಪಾಕಿಸ್ತಾನ ಕ್ರಿಕೆಟ್ ತಂಡಗಳು ಏಷ್ಯಾ ಕಪ್ ಟಿ ಟ್ವೆಂಟಿ ಟೂರ್ನಿಯಲ್ಲಿ ಕಳೆದ ಭಾನುವಾರ ಮುಖಾಮುಖಿಯಾಗಿದ್ವು. ಪಂದ್ಯದಲ್ಲಿ ಭಾರತ ತಂಡ ಪಾಕಿಸ್ತಾನವನ್ನು ಏಳು ವಿಕೆಟ್ಗಳಿಂದ ಬಗ್ಗು ಬಡಿದಿತ್ತು. ಇದೀಗ ಮತ್ತೊಮ್ಮೆ ಎರಡೂ ತಂಡಗಳು ಹೈವೋಲ್ಟೇಜ್ ಪಂದ್ಯಕ್ಕೆ ಸಿದ್ಧಗೊಂಡಿವೆ. ಎಸ್ ನೋಡಿ, ಇವತ್ತು ಅಂದರೆ ಗೆಲ್ಲುವ ಫೇವ್ರೇಟ್ ತಂಡ ಅಂದರೆ ಅದು ಭಾರತನೇ.
ಎಕ್ಸ್ಪೆಕ್ಟೇಷನ್ ಇಂಡಿಯಾ ವಿನ್ ಆಗಬೇಕು
ಆದರೂ ಕೂಡ ಪಾಕಿಸ್ತಾನ ಇವತ್ತು ಯಾವ ರೀತಿಯಾದಂಥ ಹೈಡ್ರಾಮಾ ಕ್ರಿಯೇಟ್ ಮಾಡುತ್ತೆ ಅನ್ನೋದು ದೊಡ್ಡ ಕುತೂಹಲ ಇದೆ.
ಅಂತ ಹೇಳಕ್ ಎಕ್ಸ್ಪೆಕ್ಟೇಷನ್ ಇಂಡಿಯಾ ವಿನ್ ಆಗಬೇಕು ಅನ್ನೋದೇ ಇರೋದು. ಸೊ ಇವಾಗಿರೋ ಪಾಕಿಸ್ತಾನ್ ಟೀಮ್ ಸ್ಟ್ರೆಂತ್ಗೆ they very substandard team. So India would win easily. Previous match Oman ಮೇಲೆ ಸ್ಟ್ರಗಲ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ it was more of a experimentation with the team. ಇವಾಗ ಸೂರ್ಯಕುಮಾರ್ ಯಾದವ್ ಲೆವೆನ್ ಡೌನ್ ಹೋದ್ರು. ಸೊ ಅವ್ರು ಯೂಶಲಿ ಫಸ್ಟ್ ಅಥವಾ ಸೆಕೆಂಡ್ ಡೌನ್ ಬರೋದು. ಸೊ ಅದರಿಂದ ಎಲ್ಲ ಪ್ಲೇಯರ್ಸ್ಗೂ ಚಾನ್ಸ್ ಕೊಡಬೇಕು ಅಂದ್ಬಿಟ್ಟೆ ಮಾಡಿದ್ದದು. So that cannot be considered as A ಏನೋ full fledged team to look for. Expectation India win ಆಗಬೇಕು ಅನ್ನೋದೇ ಇರೋದು. ಸೊ ಇವಾಗಿರೋ ಪಾಕಿಸ್ತಾನ್ ಟೀಮ್ ಸ್ಟ್ರೆಂತ್ಗೆ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಅಂದ್ರೆ ನಮ್ಮ ನಾಡು, ನಮ್ಮ ದೇಶ ನಮಗೆ ತುಂಬಾ ಪ್ರೀತಿ. ಆಗಿರುವಾಗ ಇಂಡಿಯಾ ಪಾಕಿಸ್ತಾನ ನಾವು ಆರ್ಕ್ ರೈವಲ್ಸ್ ಕ್ರಿಕೆಟ್ ಅಲ್ಲಿ. ಆದ್ರೆ ನಮ್ಮ ಟೀಮು ತುಂಬಾ I P L ಆಡಿ ಟಿ ಟ್ವೆಂಟಿಯಲ್ಲಿ ಪ್ರೊಫೆಷನಲ್ ಟೀಮು. ನಮ್ಮನ್ನು ಪ್ರಸ- ಈ ಸಲ ಅವರಿಗೆ ಅವರ ಟೀಮ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಮತ್ತೆ ಅವರು ಆರ್ಥೋಡಾಕ್ಸ್ ಕ್ರಿಕೆಟ್ ಆಡಲ್ಲ, ಅನ್ಆರ್ಥೋಡಾಕ್ಸ್ ಕ್ರಿಕೆಟ್ ಆಡ್ತಾರೆ. ಕ್ರಿಕೆಟಿಗೆ ಒಂದು ಒಂದು ರೀತಿ ನೀತಿ ಇದೆ, ಅದರಲ್ಲಿ ಆಡಿದ್ರೆ ಮಾತ್ರ ಕ್ರಿಕೆಟ್. ಅದು ಅವ್ರು ಮಾಡಲ್ಲ. ಹಾಗಾಗಿ ಈ ಸಲ ಅವರಿಗೆ ಒನ್ ತರ್ಟಿನೂ ರನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮಗೆ ಬ್ಯಾಟಿಂಗ್ ಬಂದ್ರೆ ನಾವು ಟೂ ಹಂಡ್ರೆಡ್ ಪ್ಲಸ್ ಹೊಡಿತೀವಿ. ಅಂದ್ರೆ ಅವರೊಬ್ಬರಲ್ಲಿ ಸ್ಪಿನ್ನರ್ ಮಾತ್ರ ಇರೋದು. ಮತ್ತೆ ಬೌಲಿಂಗು ಶಾಹಿನ್ ಅಫ್ರಿದಿ ಸಹ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಅವನಿಗೂ ಹೊಡಿತಾರೆ. ಹಾಗಿರುವಾಗ ನಾವು ಹಂಡ್ರೆಡ್ ಪರ್ಸೆಂಟ್ ವಿನ್. ಜನ.
ಎಕ್ಸೈಟ್ಮೆಂಟ್ ಇದೆ, ಇಂಡಿಯಾ ಆಡ್ತಾ ಇದೆ ಅದಕ್ಕೆ. ಬಟ್ ಪಾಕಿಸ್ತಾನ್ ಜೊತೆ ಅಂದ್ರೆ last time we won substantially gap ಇಟ್ಟು ಸೋಲ್ಸಿದೀವಿ.